ಸಾಹಿತ್ಯ ಕ್ಷೇತ್ರಕ್ಕೆ ದೊಡ್ಡ ಹೆಸರಾಗಿದ್ದ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದು, ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಡಲಾಗಿದೆ. ಅಂತಿಮ ದರ್ಶನವನ್ನು ಪಡೆದಿರ್ತಕ್ಕಂತಹ ಮಾಜಿ ಡಿಸಿಎಂ ಮತ್ತು ಶಾಸಕರಾಗಿರುವಂತಹ ಡಾಕ್ಟರ್ CN Ashwath Narayan ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಮಾತಾಡ್ಸೋಣ. ಸರ್, ಇವತ್ತು ಭೈರಪ್ಪನವರು ದೊಡ್ಡ ಸಾಹಿತ್ಯ ಕ್ಷೇತ್ರಕ್ಕೆ ದೊಡ್ಡ ಹೆಸರಾಗಿರ್ತಕ್ಕಂಥವ್ರು, ಅವರು ಇನ್ನಿಲ್ಲ ಎನ್ನುವಂಥದ್ದು ದೊಡ್ಡ ಶೋಕ ಸಾಗರದಲ್ಲಿ ಇವತ್ತು ನಾಡಿರುವಂಥದ್ದು, ಏನ್ ಹೇಳ್ತೀರಿ ಸರ್?
ಅವರ ಬದುಕು ಒಂದು ಸಂದೇಶ, ಅವ್ರ ಜೀವನನೇ ಒಂದು ಸಂದೇಶವಾಗಿತ್ತು ಮತ್ತು ಅವರ ಬರವಣಿಗೆನೂ ಒಂದು ದೊಡ್ಡ ಸಂದೇಶವಾಗಿತ್ತು. ತುಂಬಾ ಅಧ್ಯಯನ ಸಂಶೋಧನೆಯನ್ನ ಮಾಡಿ, ತುಂಬಾ ಸಂಶೋಧನೆಯನ್ನ ಮಾಡಿ ನಮ್ಮ ನಾಡಿನ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲ ವಿಚಾರಗಳ ಬಗ್ಗೆ ಬಹಳ ಸ್ಪಷ್ಟವಾಗಿ ತಮ್ಮ ಬರವಣಿಗೆ ಮೂಲಕ ತಿಳಿಸುವಂತದ್ದನ್ನ ಮಾಡಿದ್ದಾರೆ. ಅವರ ಒಂದು ದೈವವಶರಾಗಿರುವಂತದ್ದು ತುಂಬಲಾರದ ನಷ್ಟ, ಅದರಲ್ಲಿ ಏನ್ ಎರಡನೇ ಮಾತಿಲ್ಲ. ಬಟ್ ಅವರ ಒಂದು ಪ್ರೇರೇಪಣೆ ಏನಿದೆಯೋ ಹಲವಾರು ವ್ಯಕ್ತಿಗಳಲ್ಲಿ ಭೈರಪ್ಪನವರ ಒಂದು ವ್ಯಕ್ತಿತ್ವ ಬರುವಂತದ್ದಾಗುತ್ತೆ. ಮತ್ತೆ ಭೈರಪ್ಪನವರ ಬರವಣಿಗೆ ಇನ್ನ ಲಕ್ಷಾಂತರ ಜನರಲ್ಲಿ ಅವರ ವ್ಯಕ್ತಿತ್ವ ಬರುವಂತದ್ದಾಗುತ್ತೆ. ಹಾಗಾಗಿ ಅವರ ಕೊಡುಗೆ ಈ ರೀತಿ ಪ್ರೇರೇಪಣೆದಾಯಕವಾಗಿದ್ದು, ಇಂಥ ಭೈರಪ್ಪನವರಂತ ವ್ಯಕ್ತಿತ್ವಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಅವರ ಬರವಣಿಗೆಗೆ ಆ ಶಕ್ತಿ ಇದೆ ಅಂತ ನಂಗೆ ಸಂಪೂರ್ಣ ವಿಶ್ವಾಸ ಇದೆ. ಹಾಗಾಗಿ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಭವಿಷ್ಯ ಸಿಗ್ಲಿಕ್ಕೆ ಅವರ ಒಂದು ಸಂದೇಶ ಯಾವಾಗ್ಲೂ ಸದಾಕಾಲ ಪ್ರಸ್ತುತವಾಗಿರುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನನಗೆ.
ಸರ್, ಅವರು ಕೃತಿ ಕಾದಂಬರಿಗಳ ಜೊತೆ ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡವರು, ಇದು ಬದುಕಿನುದ್ದಕ್ಕೂ ಕೂಡ, ಅದರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಖಂಡಿತ ಅವ್ರ ಜೀವನವೇ ಒಂದು ಸಂದೇಶವಾಗೈತು. Life was a message. ಆ ರೀತಿ ಅವರು ಬದುಕಿ ಬಾಳಿರುವಂತದ್ದಿದೆ. ಮತ್ತು very practical man, hands on man. ಏನ್ ಹೇಳ್ಬೇಕಾಗಿ ಬಹಳ ಸ್ಪಷ್ಟವಾಗಿ ಹಿಂಜರಿತಾ ಇರ್ಲಿಲ್ಲ. ಹಾಗಾಗಿ ಆ ಸ್ಪಷ್ಟತೆ ತಂದ ಅಪರೂಪದ ವ್ಯಕ್ತಿಗಳು. ಎಷ್ಟೋ ಜನಕ್ಕೆ ತಾವ್ ಏನ್ ಹೇಳ್ಬೇಕು ಅಂತ ಸ್ಪಷ್ಟತೆ ಇದ್ರೂ ಸಹ ಹೇಳಕ್ಕಾಗಲ್ಲ, ಎಷ್ಟೋ ಜನಕ್ಕೆ ಸ್ಪಷ್ಟತೆ ಇರಲ್ಲ. ಇವೆಲ್ಲವನ್ನು ಉಳ್ಳಂತ ವ್ಯಕ್ತಿನೇ ಆ ಒಂದು ತೃಪ್ತಿಕರ, ಸಮಾಧಾನಕರ, ಸಮಾಧಾನದಿಂದ ಆ ಸ್ಪಷ್ಟತೆ ಇಟ್ಕೊಂಡು ಪರಿಪೂರ್ಣವಾಗಿ ಬದುಕಿದಂತ ವ್ಯಕ್ತಿನೇ ಎಸ್ ಎಲ್ ಭೈರಪ್ಪನವರು. ಅವರ ಎಲ್ಲ ಸಂದೇಶಗಳು, ಬರವಣಿಗೆಗಳು ಇನ್ನೂ ನನ್ಗನ್ಸುತ್ತೆ ಈಗ ಅವರ ಕಾಲವಶದ ನಂತರ ಇನ್ನೂ ಜನಪ್ರಿಯತೆ ಹೆಚ್ಚಾಗುತ್ತೆ ಅನ್ನುವಂತ ವಿಶ್ವಾಸ ಇದೆ.
ಸರ್, ಬೊಮ್ಮಾಯಿ ಅವರು ಸಿಎಂ ಆಗಿದ್ದಾಗ 25 ಕೋಟಿ ಅನುದಾನ ಕೊಟ್ಟವರು ಹುಟ್ಟೂರಿಗೆ ನೀರನ್ನ ತಂದು ಕೊಟ್ಟರು ಸರ್, ಆಗ ತಾವು ಹೇಳಿ.
ಖಂಡಿತ ಅವ್ರೇನೆಲ್ಲ ನಡೆದಂತ ಜಾಗ, ಬದುಕಿದಂತ ಜಾಗಗಳು ಅವೆಲ್ಲ ಪ್ರೇರೇಪಣೆ, ಅವರ ಸಂಪರ್ಕ, ಅವರ ಕೆಲಸ ಏನನ್ನು ಬಯಸದೆ ಮಾಡಿದಂಥವ್ರು. ಹಾಗಾಗಿ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ.
ಇದಿಷ್ಟು ಅಶ್ವಥ್ ನಾರಾಯಣ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಚಿದಾನಂದ ರಾಪುರ್ಮಠ್, Vishwavani TV, Bengaluru.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.